ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟ್ಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಕಳೆದ ವರ್ಷ ಜೂನ್ 13ನೇ ತಾರೀಕು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಂತಹ ನಟಿ siri ಮತ್ತು ಅವರ ಪತಿ ಪ್ರಭಾಕರ್ ಅವರು ನಮ್ಮ ಜೊತೆಗಿದ್ದಾರೆ. ಮಾತಾಡಿಸ್ತಾ ಹೋಗೋಣ ಬನ್ನಿ. ಫಸ್ಟ್ಲಿ ಇಬ್ಬರಿಗೂ ಲೈಕ್ ಫಸ್ಟ್ ಇಯರ್ ಆ್ಯನಿವರ್ಸರಿ ಮುಗ್ದಿದೆ. ಸೊ ಹ್ಯಾಪಿ ಫಸ್ಟ್ ಆ್ಯನಿವರ್ಸರಿ ನಿಮ್ಮಿಬ್ಬರಿಗೂ ಕೂಡ. ಸೊ ಇಬ್ಬರು ಹೇಗಿದ್ದೀರಾ?
ಇಬ್ಬರು ಚೆನ್ನಾಗಿದ್ದೀವಿ,
ಸೂಪರ್ ಆಗಿದೆ.
ಚೆನ್ನಾಗಿದ್ದೀವಿ.
ಸೊ ಜೂನ್ 13ನೇ ತಾರೀಕು ಅಂದರೆ ಆಫ್ಟರ್ ಬಿಗ್ ಬಾಸ್ 11 ಆದಮೇಲೆ ಸಡನ್ನಾಗಿ ಒಂದು ನ್ಯೂಸ್ ಬರುತ್ತೆ, ಸೊ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ siri ಅವರು ಅಂತ. ಸೊ ಪ್ರಭಾಕರ್ ಸರ್ ಬಗ್ಗೆ ಅಂದರೆ ಉದ್ಯಮಿ ಅಂತ ಬರುತ್ತೆ ಕೆಲವು ಕಡೆ, ಕೆಲವು ಕಡೆ ನಟ ಅಂತೆಲ್ಲ ಬಂತು. ಸೊ ಸರ್, ನಿಮ್ಮ ಆಕ್ಯುಪೇಷನ್ ಏನಂತ ನೀವೇ ಹೇಳಿಬಿಡಿ. Actually if I am not wrong, actually ಬದುಕು ಧಾರಾವಾಹಿಯಲ್ಲಿ ನಿಮ್ಮ ಕೋ ಆರ್ಟಿಸ್ಟ್ ಕೂಡ ಇವರು ಅಂತ ನಾನು ಅಂದ್ಕೊಳ್ತೀನಿ. ಸೊ ಸರಿನಾ?
ಉದ್ಯಮಿನೂ ಹೌದು.
ಇಲ್ಲ, ನಾನೇ ಡೀಟೇಲ್ ಕೊಡ್ತೀನಿ.
ನೀವೇ ಹೇಳಿ.
ಬೇಸಿಕಲಿ ಒಂದು ನಾನು ಎನ್ವಿರಾನ್ಮೆಂಟಲ್ ಇಂಜಿನಿಯರ್, ಓಕೆ, ಬಟ್ ನಂದು ಬಿಸ್ನೆಸ್ ಕೂಡ ಇದೆ. ಹಾಗೆ ಥಿಯೇಟರಲ್ಲಿ ತುಂಬ ಆ್ಯಕ್ಟು ಕೂಡ ಮಾಡಿದ್ದೀನಿ, ತರಬೇತಿ ಆಗಿದೆ, ಸುಮಾರು ನಾಟಕಗಳೆಲ್ಲ ಮಾಡಿದ್ದೀವಿ. ನಂತರ ಒಂದು 3-4 ಸಾವಿರ ಎಪಿಸೋಡ್ ಟಿವಿಯಲ್ಲೂ ಕೂಡ ಆ್ಯಕ್ಟ್ ಮಾಡಿದ್ದೀವಿ. ಬದುಕಲ್ಲಿ ಇವರು ನಾವು ಇಬ್ಬರು ಪೇರ್ ಆ್ಯಕ್ಚುಲಿ.
ಬೇರೆ
ಅದಾದಮೇಲೆ ಇತ್ತೀಚೆಗೆ ಸಿನಿಮಾಗಳು ಮಾಡ್ತಿದ್ದೀವಿ. ಇದು ರಿಯಲ್ ಏನೋ ಡೀಟೇಲ್ಸ್ ನಂದು ಬಯೋಡೇಟಾ. ನಾನು ಮಂಡ್ಯ ಆ್ಯಕ್ಚುಲಿ. ಇನ್ನೊಂದು ನೀವು ಗೂಗಲ್ ಮಾಡಿದ್ರೆ ಪ್ರಭಾಕರ್ ಅಂದರೆ ತೆಲುಗು ಆ್ಯಕ್ಟರ್ ಪ್ರಭಾಕರ್ ಅಂತಲೂ ಬರುತ್ತೆ, ಅದು ನೀವು ನೋಡಿಲ್ಲ ಅನಿಸುತ್ತೆ. So lot of confusions. But ನಾನು ಪ್ರಭಾಕರ್ ಬೋರೇಗೌಡ, ಮಂಡ್ಯದವರು, ಆ್ಯಕ್ಟರು ಆ್ಯಂಡ್ ರೈತರು and environmental engineers, multiple task ಮಾಡ್ಕೊಂಡು ಹೋಗ್ತಿದ್ವಿ.
ಸೊ ನನಗೆ ಇವಾಗ ಅನ್ನಿಸ್ತಾ ಇದೆ, it is clear that ಅಂದರೆ ಬದುಕು ಧಾರಾವಾಹಿಯಲ್ಲಿ ನಿಮಗೆ ಈ ಮಂಡ್ಯದ ಗಂಡು ಸಿಕ್ಕಿದ್ದು ಅಂತ ಮೊದಲನೇ ಬಾರಿಗೆ. ಸೊ ಅಲ್ಲಿಂದನೇ ಲೈಕ್ ಅಂದರೆ ಏನು ಅಟ್ರಾಕ್ಷನ್ ಇತ್ತಾ, ಪ್ರೀತಿ ಅಲ್ಲೇ ಸ್ಟಾರ್ಟ್ ಆಗಿತ್ತಾ, ಹೇಗೆ ಅಂತ?
ಇಲ್ಲ ಇಲ್ಲ, ಪ್ರೀತಿ ಅಂತೆಲ್ಲ ಏನೂ ಇರಲಿಲ್ಲ. We were friends actually. ಹೌದೌದು, ಅಲ್ಲೇ ಭೇಟಿಯಾಗಿದೆ. ಇದಕ್ಕೆ ಮುಂಚೆ ಇನ್ನೊಂದು ಸೀರಿಯಲಲ್ಲಿ ವರ್ಕ್ ಮಾಡಬೇಕಿತ್ತು, ಅದು ಆಗಿರಲಿಲ್ಲ. ಅದಾದಮೇಲೆ ಬದುಕೋಲ್ಲೇ ಸಿಕ್ಕಿದ್ದು. ಸುಮಾರು ಒಂದು 10 ವರ್ಷ ಅನಿಸತ್ತೆ ಒಂದು ಸೀರಿಯಲ್ ಹೋಗಿದ್ದು, 5-6 ವರ್ಷ ಮಿನಿಮಮ್ ಇತ್ತು. ಹಾಗಾಗಿ we were very good friends, ಒಳ್ಳೆ ಸ್ನೇಹಿತರಾಗಿದ್ವಿ. ಅದಾದಮೇಲೆ ಇತ್ತೀಚೆಗೆ ಆಫ್ಟರ್ ಬಿಗ್ ಬಾಸ್ ನಾವು ಡಿಸೈಡ್ ಮಾಡಿ we got married.
Sir, ಅಂದರೆ ಯಾರು ಫಸ್ಟ್ ಪ್ರಪೋಸ್ ಮಾಡಿದ್ದು, ನೀವಾ, ಅವರ, ಅಥವಾ ಈ ಸ್ನೇಹ ಪ್ರೀತಿಗೆ ಟರ್ನ್ ಆಗುತ್ತೆ, ಪ್ರೀತಿ ಲೈಕ್ ಅಂದರೆ ದಾಂಪತ್ಯ ಆಗುತ್ತೆ ಅಂತ ಹೆಂಗೆ ಅನ್ಕೊಂಡ್ರಿ, ಹೇಗೆ ಅಂತ?
ಹೇಳ್ತೀನಿ ನೋಡಿ, ಇದೇನು ಗೊತ್ತಾ, ಇಬ್ಬರು ಸ್ವಲ್ಪ ಮೆಚ್ಯೂರ್ಡ್ ಆಗಿರೋದ್ರಿಂದ ನಾವು we don't say I love you ಅಂತಾನೋ ಅಥವಾ I like you ಅಂತಾನೋ ಆ ಥರದ್ದೆಲ್ಲ ಏನೂ ಇರಲಿಲ್ಲ.
ಆ್ಯಕ್ಚುಲಿ ಏನು ಮಂಡಿ ಊರಿ ಏನು I love you ಅಂತ ಏನು ಪ್ರಪೋಸ್ ಮಾಡಿಲ್ಲ.
ಅವೆಲ್ಲ ಅವೆಲ್ಲ ಇಲ್ಲ. ವಿ ನಾರ್ಮಲಾಗಿ ಹೇಗೆ ಮಾತಾಡ್ತಿದ್ವಲ್ಲ ಹಾಗೆ ಮಾತಾಡ್ತಾ ಇದ್ವಿ. ಹಾಗೆ ಮಾತಾಡ್ತಾ ಮಾತಾಡ್ತಾ ನಿಮಗೆಲ್ಲ ಗೊತ್ತಿರೋ ಹಾಗೆ ಬಿಗ್ ಬಾಸಲ್ಲಿ ಬಹಳಷ್ಟು ಮದುವೆ ವಿಷಯ ಬರ್ತಾನೇ ಇತ್ತು, ಯಾಕೆ ಏನು ಆಗಿ ಅದು ಇದು ಅಂತೆಲ್ಲನೂ. ಸೊ ಅದು ಹಾಗೆ ಡಿಸ್ಕಸ್ ಮಾಡ್ತಾ ಮಾಡ್ತಾ ಅಲ್ಲಿ ನಾವಿಬ್ಬರು ಓಕೆ, ಇಬ್ಬರೂ ಒಪ್ಕೊಂಡು ಇಬ್ಬರೂ ತಗೊಂಡಂಥ ಡಿಸಿಷನ್ ಇದು. ಸೊ ಇವ್ರು ಫಸ್ಟ್ ಕೇಳಿದ್ರು ಅಂತನೋ ಅಥವಾ ನಾನು ಫಸ್ಟ್ ಕೇಳ್ದೆ ಆ ಥರ ಎಲ್ಲ ಏನೂ ಇಲ್ಲ.
ಅಂದರೆ ಬಟ್ ಸ್ಟಿಲ್ ಅಂದರೆ ನಾವು ಇಡೀ ಲೈಕ್ ನಮ್ಮ ಜೀವನಮಾನವನ್ನು ಇವ್ರ ಜೊತೆ ಕಳಿಬೋದು ಅಂತ ಒಂದು ಪಾಯಿಂಟಲ್ಲಿ ಅನಿಸಿರುತ್ತಲ್ಲ, ಸೊ ಅದು ಯಾವುದು ಪಾಯಿಂಟು, ಯಾವಾಗ ಅನ್ನಿಸ್ತು? ಇಬ್ಬರಿಗೂ ಒಂದೇ ಟೈಮಲ್ಲಿ ಅನಿಸಿತ್ತಾ ಅಥವಾ ಹೇಗೆ ಅದು ಅಪ್ರೋಚ್ ಹೇಗೆ ಆಯಿತು ಅಂತ ಅಷ್ಟೇ.
ಸಿ, ಫಸ್ಟ್ ಇಬ್ಬರಿಗೂ
ಹೇಳಮ್ಮ, ಒಳ್ಳೆ ಕ್ವಶನ್ ಇದು, ಅವ್ರಿಗೆ ಕೇಳಿ ಒಳ್ಳೆ ಕ್ವಶನ್ ಇದು.
Some point you decide, right?
ಹೌದು, ಆ್ಯಕ್ಚುಲಿ ಹೌದು. ಇಲ್ಲಿ ಏನಾಗುತ್ತೆ ಅಂದರೆ ಇಬ್ರಿಗೂ ನಮಗೆ ಒಬ್ಬರ ಬಗ್ಗೆ ಇನ್ನೊಬ್ಬರಿಗೆ ರೆಸ್ಪೆಕ್ಟ್ ಜಾಸ್ತಿ ಇದೆ. ನನಗೆ ಅವ್ರನ್ನ ಕಂಡ್ರೆ ಗೌರವ ಇದೆ, ಅವ್ರಿಗೆ ನನ್ನನ್ನು ಕಂಡ್ರೆ ಗೌರವ ಇದೆ. ಅವ್ರಿಗೆ ನನ್ನ ಕ್ಯಾರೆಕ್ಟ್ರ್ ಇಷ್ಟ ಆಗತ್ತೆ, ನನಗೆ ಅವ್ರ ಕ್ಯಾರೆಕ್ಟ್ರ್ ಇಷ್ಟ ಆಗತ್ತೆ. ಏಕೆಂದರೆ is all the time positive person. ಯಾವತ್ತೂ ಒಂದು ನೆಗೆಟಿವ್ ಬಂದರೂ ಕೂಡ ಅದನ್ನು ತಗೊಳ್ದೆ ಅದನ್ನು ಆ ಕಡೆಗೆ ಇಟ್ಟುಬಿಟ್ಟು ಪಾಸಿಟಿವ್ ಏನಿರುತ್ತೋ ಅದನ್ನು ಯೋಚನೆ ಮಾಡ್ತಿರ್ತಾರೆ. ಆ್ಯಂಡ್ ನಾನೊಂದು ಚಿಕ್ಕ ವಿಷಯನ ತುಂಬ ತಲೆಗೆ ಹಾಕ್ಕೊಂಡು ಯೋಚನೆ ಮಾಡೋದು ಜಾಸ್ತಿ ಆಗಿತ್ತು ಒನ್ಸ್ ಅಪಾನ್ ಅ ಟೈಮ್. ಸೊ ಅದರಲ್ಲಿ ಇವರು ಹಾಗಲ್ಲ. ಸಿ, ಯಾವಾಗಲೂ ಹೇಳ್ತಾರೆ ನನಗೆ, ಯೋಚನೆ ಮಾಡು, ಚಿಂತೆ ಮಾಡಬೇಡ, ಚಿಂತೆ ಮಾಡಿದ್ರೆ ಬೇಗ ವಯಸ್ಸಾಗ್ಬಿಡತ್ತೆ, ಸೊ ಯೋಚನೆ ಮಾಡು ಅಂತಲ್ಲ.
ನೋಡಿ, ಚಿಂತೆ ಮಾಡೋದು ಬಿಟ್ಟ ಮೇಲೆ ಹೆಂಗಾಗ್ಬಿಟ್ಟಿದ್ದಾರೆ.
ಸೊ
ಅದೇ ಸರ್, ಅದೇ ಬಿಗ್ ಬಾಸಿಂದ ಆಚೆ ಬಂದಮೇಲೆ ಆ್ಯಕ್ಚುಲಿ ಇನ್ನೂ ಹೆಂಗ್ ಕಾಣ್ತಾ ಇದ್ದಾರೆ ಅಂದರೆ, ಇನ್ಫ್ಯಾಕ್ಟ್ ಅಲ್ಲಿ ಒಳಗಡೆ ಪ್ರೆಸ್ ಮೀಟಲ್ಲೂ ಹೇಳಿದ್ರು.
ನೀವು ಅವ್ರು ಹೇಳಿದ್ದಕ್ಕೆ ಇನ್ನೊಂದಷ್ಟು ಇವರು ಇನ್ನೂ ಒಂದಷ್ಟು ಉಪ್ಪು ಖಾರ ಎಲ್ಲ ಹಾಕ್ತಿದ್ದಾರೆ.
ಯೋಚನೆ
ಸೊ ಹಾಗಾಗಿ ನಂಗೆ ಈ ಥರದೊಂದು ಎಲ್ಲ ಸಾಕಷ್ಟು ವಿಷಯಗಳು ನಂಗೆ ಯಾವಾಗಲೂ ಹೇಳ್ತಾಯಿದ್ರು, ಸಪೋರ್ಟ್ ಮಾಡ್ತಾಯಿದ್ರು. ಆ್ಯಂಡ್ ನೀವು ಲೋ ಇದ್ದೀರಾ ಅಂದಾಗ ಅವ್ರ ಮಾತುಗಳು, ಸಪೋರ್ಟ್ ಮಾಡುವಂಥ ಮಾತುಗಳು, ಆಮೇಲೆ ಎಂಕರೇಜ್ ಮಾಡುವಂಥ ಮಾತುಗಳು. ಆ್ಯಂಡ್ the best part ಏನು ಹೇಳ್ತೀನಿ ಅಂದರೆ, ಗಂಡಾಗಲಿ ಹೆಣ್ಣಾಗಲಿ, ನೀವು ಏನೇ ಒಂದು ಪ್ರೊಫೆಷನ್ಗೆ ಹೋದರು, ಏನೇ ಒಂದು ಆಸಕ್ತಿ ತೋರಿಸಿದ್ರು, ಒಬ್ಬರು ಅದಕ್ಕೆ ಸಪೋರ್ಟ್ ಮಾಡುವಂಥ ನಿಲ್ಲುವಂಥ ವ್ಯಕ್ತಿ ಬಹಳ ಮುಖ್ಯ ಆಗತ್ತೆ, ಸ್ಪೆಷಲಿ ಈ ಇಂಡಸ್ಟ್ರಿಯಲ್ಲಿ. ಹಾಗಾಗಿ ನಾನು ಯಾವಾಗಲೂ ಹೇಳ್ತೀನಿ, ನಮ್ಮ ತಂದೆ ನನಗೆ ಬ್ಯಾಕ್ ಬೋನ್ ಆಗಿದ್ದರು ಅಂತ. ಸೊ ನಾನು ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ, ನನಗೆ ಹಾಗೆ ನನ್ನ ಹಸ್ಬೆಂಡ್ ಸಿಕ್ಕಿದ್ದಾರೆ. ಇವತ್ತು ಕೂಡ ಅಷ್ಟೇ, ಅವ್ರಿಗೆ ಬಹಳಷ್ಟು ವಿಷಯಗಳು, ಬಹಳಷ್ಟು ಮೀಟಿಂಗ್ಸ್ ಇದ್ದರೂ ಕೂಡ ನನಗೋಸ್ಕರ ಕ್ಯಾನ್ಸಲ್ ಮಾಡಿ ಇಲ್ಲಿಗೆ ಬಂದಿದ್ದಾರೆ. ಹಾಗೆ ನಾನು ಅವ್ರ ಸಿನಿಮಾ, ಅವ್ರ ಶೂಟಿಂಗ್ ಇದ್ದಾಗ ನನಗೇನೇ ಕೆಲಸ ಇದ್ದರೂ ನಾನು ಅದಕ್ಕೆ ಟೈಮ್ ಕೊಡ್ತೀನಿ. ಸೊ ಅದನ್ನೇ ಹೇಳಿದ್ದು ನಮ್ಮಿಬ್ರಿಗೂ.
ನಮ್ಮದು ಲೋಕಲ್ ಪಾಪ ಇವರು ಚೆನ್ನೈಲೆಲ್ಲ ಒಂದು ವಾರ ಇದ್ದು ನಮಗೆ ಸಪೋರ್ಟ್ ಮಾಡಿದ್ದಾರೆ. Actually so very understanding.
So ಹಾಗಾಗಿ ನಮ್ಮಿಬ್ರದ್ದು ಒಂದು ಮ್ಯಾಚ್ ಆಯಿತು. ಹೇಳಿದ್ನಲ್ಲ, ಇಬ್ರಿಗೂ ನಮಗೆ ಒಬ್ಬರ ಬಗ್ಗೆ ಒಬ್ರಿಗೆ ರೆಸ್ಪೆಕ್ಟ್ ಇದೆ, ಕೆಲಸದ ಬಗ್ಗೆ ಗೌರವ ಇದೆ. ಆ್ಯಂಡ್ ಈಗ ತಾನೇ ಅವರು ಸಿನಿಮಾ ಮುಗಿಸಿದ್ರು, ಒಂದು ತಮಿಳ್ ಸಿನಿಮಾ ಅಕ್ಯೂಸ್ಡ್ ಅಂತ, ಇನ್ನೇನು ರಿಲೀಸ್ ರೆಡಿ ಆಗ್ತಿದೆ ಜುಲೈಯಲ್ಲಿ. ಸೊ ಹಾಗಾಗಿ ಇಬ್ರಿಗೂ ಒಂದು ಕೆರಿಯರ್ ಓರಿಯೆಂಟೆಡ್ ಆಗಿದ್ದೀವಿ ಇಬ್ಬರೂ. ಇಬ್ಬರಿಗೂ ಈ ಫೀಲ್ಡ್ನ ಕಂಡ್ರೆ ಇಷ್ಟ ಇದೆ, ಪ್ಯಾಷನ್ ಇದೆ. ಸೊ ಅದು ಎಲ್ಲನೂ ಒಂದು ರೀತಿ ಮ್ಯಾಚ್ ಆಯಿತು ನಮಗೆ.